ಪರವಾಗಿಲ್ಲ ಬಿಡ್ರಿ JCB Santosh ಅವರ, ನಾನು ಎಲ್ಲೋ ಇಷ್ಟು ಬೇಗ ಮಲ್ಕೊತಾ ಇದ್ದೀರೇನೋ ಅಂದ್ಕೊಂಡೆ, ಗುಡ್ ನೈಟ್ ಕಳಿಸ್ಬಿಟ್ಟು. ಸೋಮಶೇಖರ್ ಅವ್ರು ಲೈವಲ್ಲಿದ್ದಾರೆ, thank you. Niranjan ಅವರು, ದೇವ್ರೇ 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 ದೇವ್ರೇ, ಹೇಳಿ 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 ದೇವ್ರೇ, ಹೇಗಿದ್ದೀರಾ, ಏನು ಸಮಾಚಾರ, ಊಟ ಆಯಿತಾ? ನಮ್ಮ ನಿರಂಜನ್ ದೇವ್ರವ್ರು ಬಂದರು. ಗಿಚ್ಚಿ ಸಾಂಗ್ಸವರು, ಅತ್ತೆ ಊಟ ಮಾಡಿದ್ರಾ? ಇಲ್ಲ ಗಿಚ್ಚಿ ಸಾಂಗ್ ಅಳಿಯ, ನಿನ್ನ ಮಗಳು ನಾನು ಊಟ ಮಾಡೋಕ್ಕೆ ಬಿಡಲ್ಲ ನಿಮ್ಮ ವೈಫು ಅಳಿಯ, ಏನು ಮಾಡೋದು ಹೇಳಿ, ತುಂಬ ಕಾಟ ಕೊಡ್ತಾಳೆ. ಒಳ್ಳೆ ಹುಡುಗ ರಂಗವರು, ಮೇಡಮ್ ನಮ್ಮ ವೈಫು ಹಿಂದಿ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಯಾಕಂದರೆ ಅವರು ಊರಿನ ಕಡೆ ಸ್ವಲ್ಪ ಹಿಂದಿ ಲ್ಯಾಂಗ್ವೇಜ್ ಮಾತಾಡೋದು. Wow, super super. ನಮಗೇನು ಸರ್ ಹಿಂದಿ ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ ಸರ್, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಚಂದೋರು ಬೈತಾ ಇರ್ತಾರೆ, MNC ಕಂಪ್ನೀಲಿ 4.5 ವರ್ಷ ಕೆಲಸ ಮಾಡಿದೆ, ನೀನು ಹಿಂದಿ ಕಲೀಲಿಲ್ಲ ಅಂದ್ಬಿಟ್ಟು. ಏನು ಮಾಡ್ತೀರಿ ಹೇಳಿ. ಅಭಿನವ್ ಅವರು, ಆಯಕ್ಕ ಊಟ ಆಯಿತಾ? ಅಭಿನವ್ ಅವರೇ, ನನಗೆ ಭಯ ಆಗುತ್ತೆ ನೀವು ಬಂದರೆ. ಊಟ ಆಯಿತು ನಂದು, ನಿಮ್ದು ಆಯಿತಾ ಅಭಿನವ್ ಅವರೇ? ಇಲ್ಲ ಊಟ ಮಾಡ್ಬೇಕು ಅಭಿನವ್ ಅವರೇ, ನಿಮ್ಮದು ಊಟ ನೋಡಿ ನೀವು ಬಂದು ಮಾತೆ. ನಿನ್ನೆ ನೀವು ಹಾಕಿದ ಮೆಸೇಜ್ ನಂಗೆ ಜೀವ ಡಗಡಗಡಗ ಅನ್ನತ್ತೆ, ಹ್ಯಾಕರ್ ಅಂತ ಭಯ ಆಗುತ್ತೆ ನನಗೆ ಅಭಿನವ್ ಅವರೇ. ಸುರೇಶ್ ಅವ್ರು ಬಂದರು, ಹಾಯ್ ಹಾಯ್ ಸುರೇಶ್ ಅವರೇ, ಏನು ಸಮಾಚಾರ? ಕಾಫಿ ಆಯಿತಾ, ಊಟ ಆಯಿತಾ? ಒಳ್ಳೆ ಹುಡುಗ ರಂಗು ಅವ್ರು ಲೈವಲ್ಲಿದ್ದಾರೆ, thank you. Santosh ಅವರು, ಮೇಡಮ್ ನಮ್ಮ ಮನೆ ಮುದ್ದೆ ಚಿಕನ್ ಸಾಂಬಾರು, ಬನ್ನಿ ಊಟ ಮಾಡಿ. Super super JCB Santosh ಅವರೇ, ನೀವು ಹೇಳ್ತಾ ಇದ್ರೆ ನಾನು ಇಲ್ಲಿ ಊಟ ಮಾಡಿದಷ್ಟೇ ಖುಷಿ ಆಗ್ತದೆ ನನಗೆ. ಹಾಯ್ ಫ್ರೆಂಡ್ಸ್, ಊಟ ಆಯಿತಾ ಫ್ರೆಂಡ್ಸ್? ಅಭಿನವ್ ಅವ್ರು ಕೇಳ್ತಾ ಇದ್ದಾರೆ ಎಲ್ರೂ, ಎಲ್ರದ್ದು ಊಟ ಆಯಿತಾ ಹೇಳಿ ಅಭಿನವ್ ಅವ್ರಿಗೆ. ಸಂತೋಷ್ ಪಾಟೀಲ್ ಅವರು 31 like done, thank you Santosh Patil brother. 50 ಯಾವಾಗ ಆಗುತ್ತೋ ಗೊತ್ತಿಲ್ಲ ಬ್ರದರ್, thank you. ಯಾರೆಲ್ಲ ಲೈಕ್ ಮಾಡಿದ್ದೀರಾ thank you so much. So ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಲೈಕ್ ಮಾಡಿ, ಡೈಲಿ ಲೈವ್ ಬರ್ತೀನಿ, ಸಪೋರ್ಟ್ ಮಾಡಿ. ಅಪ್ಪ ನಮ್ಮ ಅಳಿಯ ಅರ್ಜೆಂಟು, ನಮ್ಮ ಅಳಿಯಂಗೆ ಗಿಚ್ಚಿ ಸಾಂಗ್ಸ್ ಅವ್ರಿಗೆ ಅತ್ತೆ ಕೆಳಗೆ ಸಾಕಷ್ಟು ಮೆಸೇಜ್ ಇರುತ್ತೆ, ಬೇಗ ಬೇಗ ಓದಿ. ನಾನು ಹೇಳಿದ್ದೆ ಹೇಳ್ತಾ ಇರ್ತೀನಿ, ಇವರು ಹೇಳಿದ್ದೆ ಹೇಳ್ತಾ ಇರ್ತಾರೆ. ಸಂತೋಷ್ ಸಂತೋ ಅವರು 31 likes, thank you thank you Santosh ಅವರೇ. ಪೂರ್ಣಿಮಾ ಅವ್ರು ಅನ್ಸುತ್ತಿದ್ದು, ಇಲ್ಲ ನಮ್ಮ JCB Santosh ಅವರೇ. ಒಳ್ಳೆ ಹುಡುಗ ರಂಗು ಅವರು, A for apple, B for big apple, C for ಚಿಕ್ಕ ಆ್ಯಪಲ್, ಡಿ ಫಾರ್ ದೊಡ್ಡ ಆ್ಯಪಲ್, ಇ ಫಾರ್ ಇನ್ನೊಂದು ಆ್ಯಪಲ್, ಎಫ್ ಫಾರ್ ಅದು ಗೊತ್ತಿಲ್ಲ. Super super comedy. Santosh Talwar ಅವರು, ಹಾಯ್ ಹಾಯ್ ಸಂತೋಷ್ ಅವರೇ, ನಮ್ಮ ಚಾನಲ್ ಕನೆಕ್ಟ್ ಆಗಿಪ್ಪ. ತಿಲಕ್ ವರ್ಮ ಅವರು, ಊಟ ಆಯಿತಾ ಮೇಡಮ್? ಇಲ್ಲ ಸರ್, ಮಾಡಬೇಕು ಊಟ. ನಿಮ್ದು ಆಯಿತಾ ತಿಲಕ್ ವರ್ಮ ಅವರೇ? ಏನು ಊಟ ಮಾಡಿದ್ರಿ? ಹೆಂಗಿತ್ತು ಇವತ್ತಿನ ದಿನ ನಿಮ್ಮದು? Thank you, ಮತ್ತೆ ಲೈವಿಗೆ ಬಂದಿದ್ದೀರಾ, ನಿನ್ನೆನೂ ಬಂದಿದ್ರಿ ನಮ್ಮ ಲೈವ್ಗೆ. ಸಂತೋಷ್ ಅವರು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಕ್ಕ. ಸಂತೋಷ್ ಅವರೇ, ನಿಮ್ಮದು ನಂದು ಲಾಂಗ್ ವೀಡಿಯೋಗೋ ಅಥವಾ ಶಾರ್ಟ್ ವೀಡಿಯೋಗೋ ಒಂದು ಕಮೆಂಟ್ ಹಾಕಿ, ಲೈವ್ ಮುಗಿದ್ಮೇಲೆ ಬಂದು 100% ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ಆ್ಯಂಡ್ ನಿಮ್ಮದು ಚಾನಲ್ ಇದೇ ಐಡಿಂದಿದ್ದರೆ ನಾನು ಬ್ಲೂ ಕೊಡ್ತೀನಿ ನಿಮಗೆ. Thank you Santosh ಅವರೇ. ಸಚಿನ್ ಹಾರ್ಟ್ ಅವರು, ಹ್ಞೂ ಸಿಸ್ಟರ್, ಬುಕ್ಕಲ್ಲಿ ಬರೆದು ಅವ್ರಿಗೆ ಕೊಟ್ಟಿದ್ದೆ ನಾನು, ಸಪ್ರೇಟ್ ನನಗೆ ಕರೆದು ಸರಿಯಾಗಿ ಕ್ಲಾಸ್ ತೊಗೊಂಡ್ರು ಅವರು. ನೀವು ನೋಡ್ರಿ ಎಂಥ ಧೈರ್ಯ ನಿಮಗೆ, ಟೀಚರ್ಗೆ ಕಾಳಾಕ್ಬಿಟ್ಟಿದ್ದೀರಾ.
ಸಂತೋಷ್ ಅವರು, ಇದು ಸಚಿನ್ ಅವರೇ, ಸಂತೋಷ್ ಅವರು ಹಾಯ್ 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 ಸಂತೋಷ್ ಅವರೇ. ಸಚಿನ್ ಅವರು ಸಿಸ್ಟರ್ ನನಗೆ ಇನ್ನೊಂದು ತುಂಬ ಇಷ್ಟ ಆಯಿತು, ಎಲ್ಲರೂ ಕಮೆಂಟು ತುಂಬ ಮನಸ್ಸಿಂದ ಓದ್ತೀರಾ ನೀವು. ನಿಜ ಸಚಿನ್ ಅವರೇ, ಅದಕ್ಕೆ ನಾನು ಕಮೆಂಟೆಲ್ಲ ಡಿಲೇ ಆಗುತ್ತೆ, ನಂಗೆ ಡಿಲೇ ಆದರೂ ಪರವಾಗಿಲ್ಲ. ಯಾಕೆ ಅಂತ ಕೇಳಿ, ಅವ್ರು ನನಗೆ ಇಷ್ಟಪಟ್ಟಿದ್ರೆ ನಿಜವಾಗ್ಲೂ ಅವ್ರು ವೆಯ್ಟ್ ಮಾಡ್ತಾರಲ್ವ. ಒಬ್ಬೊಬ್ಬರು ನನಗೆ ಹೇಳೋದಕ್ಕೆ ಎಷ್ಟು ಕಷ್ಟ ಅಂತಂದ್ರೆ ನೀವು ಟೈಪ್ ಮಾಡಿ ಕಳಿಸಿರ್ತೀರ, ಅದೇ ನನ್ನ ಮನಸ್ಸಿಂದ ಓದಿ ಎಕ್ಸ್ಪ್ಲನೇಷನ್ ಕೊಡಬೇಕಾ ಕೊಡಬಾರ್ದಾ? ಅದಕ್ಕೆ ನಾನು ನಿಧಾನಕ್ಕೆ ಓದ್ತೀನಿ. ನಮ್ಮ ಗಿಚ್ಚಿ ಸಾಂಗ್ಸ್ ಅವರು ತುಂಬ ಬೇಗ ಓದಿ ಓದಿ ಕಮೆಂಟ್ಸ್ ಎಲ್ಲ ಹೊಟ್ಟೋಗುತ್ತೆ ಅಂತಾರೆ. ಪರವಾಗಿಲ್ಲ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಇದ್ದೇ ಇರ್ತಾರಲ್ವ ಲೈವಲ್ಲಿ. ಯಾವುದಾದ್ರೂ ಎಕ್ಸ್ಪ್ಲನೇಷನ್ ಕೊಡೋಂತಿದ್ದಿದ್ರೆ ಕೊಟ್ಟೆ ಕೊಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಕಮೆಂಟಿಗೆ ಹೋಗ್ತೀನಲ್ವ ನಾನು ಸಚಿನ್ ಅವರೇ. ನಾನು ಮನಸ್ಫೂರ್ತಿಯಾಗಿ ಓದೋದಪ್ಪ ನಿಜವಾಗ್ಲೂ. ಒಳ್ಳೆ ಹುಡುಗ ರಂಗು ಅವರು on, thank you thank you Rangu brother. Santosh Patil ಅವರು on, thank you Rangu brother. ಅಕ್ಕ ನಿದ್ದೆ ಬರ್ತಾ ಇದೆ ರಾಮ್, ಮಲ್ಕೊಳ್ಳಿ ಮಲ್ಕೊಳ್ಳಿ ರಾಮ್, ಮಲ್ಕೊಳ್ಳಿ, ಗುಡ್ ನೈಟ್. ತಿಲಕ್ ವರ್ಮ ಅವರು ಊಟ ಆಯಿತಾ ಮೇಡಮ್? ಏನು ಊಟಕ್ಕೆ ಮೇಡಮ್? ಸರ್ ಇವತ್ತು ಚಿಕನ್ ಸಾಂಬಾರು, ದೋಸೆ, ಚಪಾತಿ, ರೈಸು, ಮೊಟ್ಟೆ ಇಷ್ಟೇ ಸರ್, ಇನ್ನೇನಿಲ್ಲ. ನಿಮ್ಮದು ಸರ್ ಏನು ಊಟ? ಆ್ಯಕ್ಚುಲಿ ನಾನ್ ವೆಜ್ ಜಾಸ್ತಿ ತಿಂತೀವಿ ನಾವು, ಬೇಜಾರು ಮಾಡ್ಕೋಬೇಡಿ ಯಾರು ವೆಜಿಟೇರಿಯನ್ ಅವ್ರು ಬೇಜಾರು ಮಾಡ್ಕೋಬೇಡಿ. ಸಂತೋಷ್ ಪಾಟೀಲ್ ಅವರು ಮೇಡಮ್ ಒಟ್ಟು 6 ಜನ. ಸಂತೋಷ್ ನಿಮ್ಮ ಲೈವ್ ಕನೆಕ್ಟ್ ಆಗಿದ್ದೀವಿ ಮೇಡಮ್, ನನಗೆ ಕನ್ಫ್ಯೂಸ್ ಆಗ್ತಾಯಿದೆ ಸಂತೋಷ್ ಪಾಟೀಲ್ ಬ್ರದರ್. ನಿಂಗಣ್ಣ ಅವ್ರು ಬಂದರು, ಹಾಯ್ ಹಾಯ್, ಓಕೆ ಏನೋ ಕಳಿಸಿದ್ರು, ಓಕೆ ಓಕೆ ನಿಂಗಣ್ಣ ಅವರೇ. ಗಿಜಿ ಸಾಂಗ್ಸ್ ಅವರು ಅಳಿಯ ನಿಮ್ಮ ಮನಸ್ಸು ಅಪ್ಪಟ ಬಂಗಾರ, ಎಳ್ಳಷ್ಟು ನಿಮಗಿಲ್ಲ ಅಹಂಕಾರ, ನಿಮ್ಮ ಮಾತುಗಳು ಅತಿ ಮಧುರ, ನಿಮ್ಮ ಹೃದಯ ಇದ್ದಂತೆ ದೇವ ಮಂದಿರ, ನಮ್ಮ ಡಾರ್ಲಿಂಗ್ ಹೇಗಿದ್ದಾಳೆ ಮುದ್ದು ಅತ್ತೆಯವರೇ. ವಾ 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 ವಾ.